ಹಲೋ ಹಾಯ್ ನನ್ನ ಸ್ನೇಹಿತರಿಗೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಏನು ಚೆನ್ನಾಗಿ ಇಲ್ಲ, ನನ್ನ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಏನು ಸಂತೋಷ ಅನ್ನೋದು ಆ ದೇವ್ರಿಗೆ ಗೊತ್ತು, ಬರುತ್ತೆ ಇಲ್ಲೋ ಗೊತ್ತಿಲ್ಲ. ನಾವು ಅಂದ್ಕೊಂಡಂಥ ಕೆಲಸಗಳು ಆಗ್ತಾವೋ ಇಲ್ಲ ನನಗಂತೂ ಗೊತ್ತಿಲ್ಲ. ನಮ್ಮಂಥವ್ರನ್ನೇ ಅಂತ ಹುಡ್ಕೊಂಡು ಬರ್ತಾವು ಆ ಕಷ್ಟಗಳು, ಏನೋ ನನಗಂತೂ ಗೊತ್ತಿಲ್ಲ. ಮಿನಿಮಮ್ ಈಗ ಎರಡು ತಿಂಗಳಾಯಿತು ನಮ್ಮ ಮನೆಯಲ್ಲಿ ನನಗೆ ಹುಷಾರಿಲ್ದಂಗೆ ಆಗೋದಾಗಿರ್ಬೋದು, ಏನೋ ಒಂದು ಒಂದು ಯಾವುದಾದ್ರೂ ಒಂದು ರೀತಿಯಲ್ಲಿ ಕಾಡ್ತಾನೇ ಇರುತ್ತೆ, ಎಲ್ಲರಿಗೂ ಇರುತ್ತೆ. ಆದರೆ ಬಟ್ ಈ ಸಿಚುವೇಶನ್ ಹೆಂಗಿರುತ್ತೆ ಅಂದರೆ ಎಲ್ ಮೇಲೆ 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 ಮನುಷ್ಯನಿಗೆ ಸ್ವಲ್ಪನೂ ರೆಸ್ಟ್ ಇಲ್ದಂಗೆ ಬರ್ತಾಯಿದ್ರೆ ಹೆಂಗೆ ಅನಿಸುತ್ತೆ ಹೇಳಿ? ಹಾಗೆ ಹಾಗಾಗ್ತಾಯಿದೆ ನಮ್ಮ ಜೀವನದಲ್ಲಿ. ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಒಳ್ಳೆಯ ದಿನಗಳು ಬರೋಕೆ ಈಗ ಆಗ್ತಾಯಿದ್ದೀವೋ, ಆ ಒಳ್ಳೆಯ ದಿನ ಅನ್ನೋದು ನಮ್ಮ ಜೀವನದಲ್ಲಿ ಐತೋ ಇಲ್ಲ ಆ ದೇವರಿಗೆ ಒಬ್ಬನಿಗೆ ಗೊತ್ತು. ಏನಾಯಿತು ಅಂಥದ್ದು ಏನಾಯಿತು? ದಯವಿಟ್ಟು ಕೇಳ್ಕೊಳೋದು ಇಷ್ಟೇ ನಾನು, ಯಾರು ಅತಿ ಹೆಚ್ಚಾಗಿ ಸಾಲ ಮಾಡಿ ಪ್ರತಿಯೊಂದಕ್ಕೂ ಏನೂ ಸಾಲ ಮಾಡಿ ಯಾವುದೇ ಅಮೌಂಟನ್ನು ಹಾಕಕ್ಕೆ ಹೋಗಬೇಡಿ. ತುಂಬಾ ಸಮಸ್ಯೆಗಳು ಫೇಸ್ ಮಾಡಿಬಿಟ್ಟಿದ್ದೀವಿ ನಾವು. ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ಈಗೆಲ್ಲ ತೀರ್ತು ಏನೋ ಒಂದು ಸ್ವಲ್ಪ ನಡೀತಾ ಇದೆ ಜೀವನ ಅಂದ್ಕೊಂಡಂಗೆ ಇನ್ನೊಂದು ದೊಡ್ಡ ಗುಡ್ಡನೇ ಬಂದು ತಲೆ ಮೇಲೆ ಕೂತ್ಬಿಟ್ಟಿದೆ. ಈಗ ಅದಕ್ಕೆ ಹೆಂಗೆ ಮಾಡಬೇಕು ಅಂತಲೇ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಯಾವ ರೀತಿ ಅದು ಹೆಂಗೆ ಸಾಲ್ವ್ ಆಗುತ್ತೆ ಅಂತಲೂ ಗೊತ್ತಿಲ್ಲ. ಒಟ್ನಲ್ಲಿ ಕ್ವಶನ್ ಮಾರ್ಕಾಗೆ ಇದೆ ಎಲ್ಲನೂ, ಕ್ವಶನ್ ಮಾರ್ಕ್ ಕ್ವಶನ್ ಮಾರ್ಕ್ ನಮ್ಮ ಜೀವನದಾಗ. ಅದು ಏನಪ್ಪ ನಮ್ಮನ್ನು ಅಂತಲೇ ಬರ್ತಾವೋ ಏನೋ ಗೊತ್ತಿಲ್ಲ. ನನಗೆ ಆರೋಗ್ಯದಲ್ಲಿ ಏನಾಗ್ತಾಯಿದೆ ಅಂದರೆ, ನಾನು ಹುಷಾರಾಗಿರ್ತೀನಿ, ನನಗೇನೋ ಒಂದು ಸಲ ಕೆಲಸ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಬಟ್ ಏನಾಗುತ್ತೆ ಅಂದರೆ ನನಗೆ ಊಟ ಮಾಡಿದ ಕೂಡಲೇ ವಾಮಿಟಿಂಗ್ ಬಂದುಬಿಡುತ್ತೆ. ನೀವು ಅಂದ್ಕೊತಾ ಇರ್ಬೋದು ಇದು ಏನಾದ್ರು ಸಿಹಿ ಸುದ್ದಿನಾ ಅಂತ. ಆ ಥರ ಏನಿಲ್ಲ, ನಂದು ಆಪ್ರೇಷನ್ ಆಗಿದೆ. ಕೆಲವ್ರಿಗೆ ಅದೇ ಡೌಟಲ್ಲಿ ಬಂದುಬಿಡ್ತಾರೆ. ಈಗ ವಾಮಿಟಿಂಗ್ ಅಂದ್ಬಿಟ್ರೆ ಓ ಏನೋ ಸಿಹಿ ಸುದ್ದಿ ಅಂತಂದೇಳಿ, ಆ ಥರ ಏನಿಲ್ಲ. ನನ್ನ ಆರೋಗ್ಯದಲ್ಲೇ ಏನೋ ಸಮಸ್ಯೆ ಆಗ್ತಾಯಿದೆ, ಗೊತ್ತಿಲ್ಲ. ಇನ್ನೊಂದು ಸಲ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ನಾಳೆ ಬೆಳಗ್ಗೆನೇ ಹೋಗ್ತೀವಿ. ಕೆಲಸ ಫಸ್ಟ್ ಬಿಟ್ಟು ಅದಕ್ಕೆ ಫಸ್ಟ್ ಹಾಸ್ಪೆಟ್ಲಿಗೆ ಹೋಗಿ ಏನಾಗಿದೆ ಅಂತ ತಿಳ್ಕೊಂಡು ಬರ್ಬೇಕು ಅಂದ್ಕೊಂಡಿದ್ದೀನಿ. ಹೋಗಬೇಕು, ಏನಾದರೂ ಆಗಲಿ, ಮತ್ತೆ ಇನ್ನೊಂದು ಸಲ ಹೋಗೋಣ, ಏನೂ ಆಗಲ್ಲ ಅಂತಂದೇಳಿ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಇನ್ನು ಅದು ಬಿಟ್ಟರೆ ಮತ್ತು ನಮ್ಮದು ಸಾಲದ್ದು, ಆವಾಗ ನಾವು ಊರಲ್ಲಿದ್ದಾಗ ಮದುವೆದು ಅದು ಇದು, ಮತ್ತು ಅಕ್ಕ ತಂಗಿಯರ ಮದುವೆ ಮಾಡಿದ್ದು, ಅವರು ಮಕ್ಕಳು ಅದು ಇದು, ಏನೋ ಒಂದು ಸಮಸ್ಯೆಯಿಂದ ನಾವು ಹಾಕಿದಂಥ ಬಂಡವಾಳ, ನಾವು ಏನು ಬಂಡವಾಳ ಹಾಕಿ ತೋಟಕ್ಕೆ ಮಾಡಿರ್ತೀವಿ ಹೊಲಕ್ಕೆ, ಅದು ರಿಪೀಟ್ ನಮಗೆಲ್ಲ ಲಾಸಲ್ಲೇ ಬಂದ್ವಿ ನಾವು. ಇದುವರೆಗೂ ಲಾಸಲ್ಲೇ. ಏನೋ ಈ ಜೀವನ ಒಂದು ತಕ್ಕ ಮಟ್ಟಿಗೆ ಹೋಗ್ತಾಯಿದೆ, ಪರವಾಗಿಲ್ಲ ಅಂದ್ಕೊಂಡಾಗೆಲ್ಲ ಈ ರೀತಿ ಆಗ್ತಾಯಿದೆ. ಇವಾಗೊಂದು ಏಳು ಲಕ್ಷ ಬಡ್ಡಿ ಎಲ್ಲ ಸೇರಿ ಏಳು ಲಕ್ಷ ಆಗಿಬಿಟ್ಟಿದೆ. ಏಳು ಲಕ್ಷ ಬಡ್ಡಿ ಸುಲಭ ಬಡ್ಡಿ ಅಲ್ಲ ನಮ್ಮ ಮನೆಯವ್ರು ಹೇಳೋ ಪ್ರಕಾರ.
ಏಳು ಲಕ್ಷ ಕಟ್ಟಬೇಕಂತೆ. ಗೊತ್ತಿಲ್ಲ, ಅದು ಏನೋ ಸೆಟ್ಲ್ಮೆಂಟಿಗೆ ಬರುತ್ತೆ ಬ್ಯಾಂಕಿಂದದು, ಯಾವ ಬ್ಯಾಂಕ್ ಅಂತ ಹೇಳೋಕೆ ಹೋಗಲ್ಲ. ಬ್ಯಾಂಕಿಂದದು ನಾವು ಬ್ಯಾಂಕಲ್ಲಿ ಹೊಲದ ಮೇಲೆ ಲೋನ್ ಮಾಡಿದ್ದು. ನಾವು ಏನೋ ಇದಾಗುತ್ತೆ ಮನ್ನಾ ಆಗುತ್ತೆ ಅಂದ್ಕೊಂಡ್ವಿ, ಬಟ್ ನಮ್ಮದು ಮನ್ನಾ ಆಗಲಿಲ್ಲ. ಇವರು ದುಡ್ಡು ಕಟ್ಟಿದ್ರು, ಆದ್ರೂ ಕಟ್ಟಿದ್ದು ಉಳಿದಿದ್ದ ಅಮೌಂಟು ಹಾಗೇ ಇತ್ತು, ಅದು ಮನ್ನಾನೇ ಆಗಲಿಲ್ಲ ನಮ್ಮದು. ಅದೇ ಬೇಜಾರಾಗ್ತಾಯಿದೆ, ಮನ್ನಾ ಆಗಲಿಲ್ಲ. ಈ ರೀತಿ ಈಗ ಒಂದು ನೋಟಿಸ್ ಕಳಿಸ್ಬಿಟ್ಟಿದ್ದಾರೆ, ಅದು ನಮಗೆ ತಲುಪಿದ್ದು. ನಾವಿಲ್ಲಿರೋದಿಲ್ಲಿ ಇಲ್ಲಿ ಅಲ್ವಾ, ನಾವು ಕೆಲಸ ಮಾಡೋ ಜಾಗದಲ್ಲಿ, ಅದು ಇಲ್ಲಿ ಬಿ ತಲುಪೋಕ್ಕೆ ನಮಗೆ ಎರಡು ದಿನ ತಗೊಂತು. ಹಾಗಾಗಿ ಈಗ ಗೊತ್ತಿಲ್ಲ ಏನಾಗುತ್ತೆ. ಇಲ್ಲಿ ಸರ್ ಕೂಡ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ, ಯಾವತ್ತಿಗೂ ಯಾರೂ ಸಾಲ ಮಾಡಿ ಯಾವತ್ತಿಗೂ ಏನೋ ಮಾಡ್ತೀವಿ ಅಂತ ಹೋಗೋಕೆ ಹೋಗಬೇಡಿ. ನಿಮ್ಮ ಕೈಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇತ್ತು, ಹಣ ಇತ್ತು, ಅದನ್ನೇ ಏನಾದರೂ ಚಿಕ್ಕದು ಬಿಸ್ನೆಸ್ಸಿಂದ ಸ್ಟಾರ್ಟ್ ಮಾಡಿ ಅದನ್ನೇ ದೊಡ್ಡದು ಮಾಡಿಕೊಳ್ಳಿ. ನಿಧಾನವಾಗಿ ಬೆಳೀತಾ ಬೆಳೀತಾ ಕೆಲವ್ರು ಲಕ್ಕಿದ್ದವ್ರಿಗೆ ಬಂದುಬಿಡುತ್ತೆ, ಇನ್ನು ಕೆಲವರಿಗೆ ಹೇಳೋಕ್ಕಾಗಲ್ಲ ಯಾವ ರೀತಿ ಅಂತಲೇ. ಇದನ್ನೇ ಹೇಳ್ಕೊಬೇಕು ಅನ್ನಿಸ್ತು. ನಾನು ತುಂಬ ದಿನದಿಂದ ವೀಡಿಯೋ ಹಾಕಿರಲಿಲ್ಲ, ನಾನು ಈಗ ವೀಡಿಯೋನೂ ಸರಿಗೆ ಹಾಕ್ತಾಯಿಲ್ಲ, ಮತ್ತು ಲೈವೂ ಮಾಡ್ತಾಯಿಲ್ಲ, ಯಾರ ವೀಡಿಯೋನೂ ನೋಡೋಕ್ಕಾಗ್ತಾಯಿಲ್ಲ. ಇದಂತೂ ಹೇಳಬಲ್ಲೆ, ನನಗೆ ಮನ್ಸಿಗೆ ತುಂಬ ಬೇಜಾರು, ಸಂಕಟ, ಏನೋ ಒಂಥರ ಸಮಾಧಾನ ಇಲ್ಲ. ಏನೋ ಪದೇ ಪದೇ ಎಲ್ಲ ಕಷ್ಟಗಳು ನಮಗೆ ಬರ್ತವೆ ಏನೋ ಅಂತ ಒಂದೊಂದು ಸಲ ನಾನಾ ಥರ ಚಿಂತೆಗೆ ಹೋಗ್ಬಿಡ್ತೀನಿ. ನನಗೆ ಆರೋಗ್ಯದಲ್ಲಿ ಈ ರೀತಿ ಆದಾಗ ನನ್ನ ಮಕ್ಳಿಗೆ ಬೇರೆ ಚಿಕ್ಕವರು, ಏನೋ ಹೆಂಗೆ ಒಂದೊಂದು ಸಲ ಆ ಥಿಂಕಿಂಗ್ ಬಂದುಬಿಡುತ್ತೆ, ಏ ಇಲ್ಲ ಆ ಥರ ಏನಿಲ್ಲ ಅಂತ ಒಂದು ಸ್ವಲ್ಪ ಧೈರ್ಯ ಮಾಡ್ಕೊಂಡಿದ್ದೀನಿ. ಬಟ್ ಏನೋ ಗೊತ್ತಿಲ್ಲ, ಯಾರೂ ಈ ರೀತಿ ಸಡನ್ಲಿ ಏಕದಮ್ ಏನೋ ಮಾಡ್ತೀವಿ ಅಂತಂದೇಳಿ ಫುಲ್ ಬಜೆಟ್ ಹಾಕಿ ಯಾವುದನ್ನು ಸಾಲ ಮಾಡಿ ಮಾಡೋಕೆ ಹೋಗಬೇಡಿ. ನಿಮ್ಮ ಹತ್ರ ಸ್ವಲ್ಪ ಪ್ರಮಾಣದಲ್ಲಿತ್ತಂದರೆ ಸ್ವಲ್ಪದ್ರಿಂದ ಸ್ಟಾರ್ಟ್ ಮಾಡಿ ಬಿಸ್ನೆಸ್ ಮಾಡಿ. ನಮ್ಮದು ತೋಟದ್ದು, ಬಟ್ ಅದು ನಾವು ಹಾಕಿದ್ದನ್ನು ಬರೀ ಲಾಸ ಆಯಿತು, ಅದಕ್ಕೆ ತಕ್ಕಾದ ರೇಟ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ನಾವು ಲಾಸಿಗೆ ಬಿದ್ವಿ, ಏನೋ ಮಾಡೋಕೆ ಹೋದ್ವಿ, ಇನ್ನೇನೋ ಆಯಿತು. ಬಟ್ ಏನೋ ಇರಲಿ, ನಾವಂತೂ ಎಲ್ರಿಗೂ ಸಾರಿ ಕೇಳ್ತೀನಿ, ಯಾಕಂದರೆ ನಾನು ಯಾರಿಗೂ ಹೋಗೋಕೆ ಸಪೋರ್ಟಿಗೆ ಆಗ್ತಾಯಿಲ್ಲ ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗೆ. ಮತ್ತು ಬೇಜಾರು ಆಗೋಕ್ಕೆ ಹೋಗಬೇಡಿ. ಆದಷ್ಟು ನಾನು ಈಗ ಸ್ವಲ್ಪ ನನ್ನ ರಿಕವರಿ ಆಗೋ ತನಕ ನಾನು ಜೀವನದಲ್ಲಿ ಏನೋ ಒಂದು ಆಗೋ ತನಕ ನೋಡೋಣ. ನನಗೆ ಒಂದು ಸ್ವಲ್ಪ ಆರಾಮ್ಸೆ ಆದೆ, ಎಲ್ಲದಕ್ಕೂ ಫೈನಲ್ ಆಯಿತು ಅಂದರೆ ಕಂಟಿನ್ಯೂ ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತೀರ ಅವ್ರಿಗೆಲ್ರಿಗೂ ಕೂಡ ಸಪೋರ್ಟ್ ಮಾಡ್ತೀನಿ. ಹಾಗೆ ನನ್ನ ಸಪೋರ್ಟಿಗೆ ಯಾರೆಲ್ಲ ನಿಂತಿದ್ದೀರ ಎಲ್ಲರೂ, ಯಾರು ವೀಡಿಯೋಸ್ ನಾನು ಯಾವಾಗಾದರೂ ವೀಡಿಯೋ ಹಾಕಿರ್ತೀನಿ, ಯಾರು ನೋಡ್ತಾ ಇದ್ದೀರ ಎಲ್ರಿಗೂ ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ನನಗೆ ಇನ್ನೊಂದು ತಿಂಗಳು ಟೈಮ್ ಇದೆ, ದಯವಿಟ್ಟು ಸಪೋರ್ಟ್ ಮಾಡಿ. ಈ ಕಷ್ಟಕ್ಕೆ ಪರಿಹಾರ ಅಂತಲೇ ನಾನಿದು ಸ್ಟಾರ್ಟ್ ಮಾಡಿದ್ದು, ಬಟ್ ಇದೂ ಯಾಕೋ ಕೈ ಹಿಡಿಯೋ ಚಾನ್ಸಸ್ಸೇ ಸಿಗ್ತಾಯಿಲ್ಲ ನನಗೆ. ಕೆಲವೊಂದು ಸಲ ಅದು ನೋವಾಗುತ್ತೆ, ನಾನು ಇದಕ್ಕೂ ಕಷ್ಟಪಟ್ಟೆ, ಇದರಿಂದನೂ ಏನಿಲ್ಲ, ಈ ರೀತಿ ಆಯ್ತಲ್ಲ ಅಂತಂದೇಳಿ. ಸೆಟ್ಲ್ಮೆಂಟ್ ಆದರೆ ಒಂದು ಮೂರು ಲಕ್ಷ ಕಟ್ಟಬೇಕು, ಅದನ್ನು ಎಲ್ಲಿಂದ ಜೋಡಿಸ್ಬೇಕು ಅಂತಲೇ ಗೊತ್ತಿಲ್ಲ ನಮಗೆ.
ಈಗ ಏನು ಮಾಡೋದು ಗೊತ್ತಾಗ್ತಿಲ್ಲ. ನೋಡೋಣ, ಅದಕ್ಕೊಂದು ಸೊಲ್ಯೂಷನ್ ಏನಾದರೂ ಸಿಗ್ಬೋದೇನೋ ಅಂತಂದೇಳಿ. ಅದ್ರದ್ದು ಏನಾದರೂ ಈ ರೀತಿ ಸಾಲ್ವ್ ಆಯ್ತಂದ್ರೆ ನಿಮಗೂ ಕೂಡ ತಿಳಿಸ್ತೀನಿ, ಹಿಂಗಾಯಿತು ಅಂತಂದೇಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗಾದರೂ ನನ್ನಿಂದ ಯಾರಾದರೂ ಬೇಜಾರಾಗಿದ್ದರೆ ಸಾರಿ ಅಂತ ಕೇಳಿಕೊಂಡು ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್.